ಹಾಯ್, ಹಲೋ, ನಮಸ್ತೆ, welcome back to my YouTube channel.
ಸೇರಿಸ್ಕೊಳ್ಳೋಣ.
So ಇವತ್ತಿನ ಒಂದು ಸ್ಪೆಷಲ್ ಆಗಿರೋಂತಹ ಒಂದು ರೆಸಿಪಿ ಏನಂತ ಹೇಳಿದರೆ ಕರಿಂಡಿ ಮಾಡ್ತಾಯಿದ್ದೀನಿ.
ಸೇರಿಸ್ಕೊಂಡು ಮಿಕ್ಸ್ ಮಾಡಿ.
ಸಿಂಪಲಾಗಿ ಒಂದು ಕರಿಂಡಿ, ಆದರೆ ಟೇಸ್ಟ್ ಮಾತ್ರ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಿದ್ರೆ ಈ ಕರಿಂಡಿನ ಹೇಗೆ ಮಾಡ್ತೀನಿ ಅಂತೇಳಿ ನೋಡೋಣ. ಕರಿಂಡಿ ಈ ಥರ ನೀವು ಮಾಡಿ ನೋಡಿ, ಸೊ ಕಳೆದೋಗ್ಬಿಡ್ತೀರ ಅಂತಲೇ.
ಇವಾಗ ಒಂದು 1/4 kgಲಿ ಅರ್ಧ ನಾನು ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಸೊ ಇದು ಖಾರ ಇರ್ಬೋದು, ಆ ಥರ ನೋಡಿಕೊಂಡು ಹಸಿಮೆಣ್ಸಿಕಾಯಿನ ತೊಗೊಳ್ಳಿ. ಸೊ ಖಾರ ಇದ್ದರೆ ಏನಾಗುತ್ತಂದರೆ ತಿನ್ನಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಖಾರ ಖಾರವಾಗಿದ್ದರೆ ಕರಿಂಡಿಗೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾನು ಖಾರ ಇಲ್ಲದೇ ಇರೋಂತಹ ಹಸಿಮೆಣ್ಸಿಕಾಯಿನ ಇದಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇವಾಗ ಇದನ್ನು ತೊಟ್ಟನ್ನೆಲ್ಲ ಬಿಡಿಸಿ ನೀಟಾಗಿ ವಾಶ್ ಮಾಡಿ ಇಟ್ಬಿಡೋಣ. ನೋಡಿ, ಒಂದು 2-3 ಸರಿ ನೀಟಾಗಿ ತೊಳೆದ್ಬಿಟ್ಟು ತಂದಿದ್ದೀನಿ. ಸೊ ಇದನ್ನು ಇವಾಗ ಎರಡು ಭಾಗ ಮಾಡೋಣ. ಈ ರೀತಿಯಾಗಿ ಎರಡು ಭಾಗ ಯಾಕೆ ಮಾಡ್ತಿದ್ದೀನಿ ಅಂದರೆ ಮಿಕ್ಸಿ ಬ್ಲೇಡ್ಗೆ ಸಿಗಲ್ಲ ಅನ್ನೋದಕ್ಕೋಸ್ಕರ ಒಂದು ಮೆಣಸಿಕಾಯಲ್ಲಿ ಎರಡು ಭಾಗ ಈ ರೀತಿ ಎಲ್ಲದನ್ನು ಮಾಡಿಟ್ಕೊಳ್ಳಿ. ಭಾಳ ರುಚಿಯಾಗಿರುತ್ತೆ ಕರಿಂಡಿ. ಸೊ ಇದನ್ನು ಅನ್ನಕ್ಕೆ, ಆಮೇಲೆ ಚಪಾತಿ ರೊಟ್ಟಿಗೆಲ್ಲ ನೆಂಚ್ಕೊಳ್ಳೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಥರನೂ ಇದನ್ನು ಯೂಸ್ ಮಾಡ್ಕೋಬೋದು ನಾವು. ನೋಡಿ, ಈ ರೀತಿಯಾಗಿ ಒಂದರಲ್ಲಿ ಎರಡೆರಡು ಭಾಗ ಆಗಿ ಮಾಡಿಕೊಂಡು ಇಟ್ಕೊಳ್ಳೋಣ. ಸೊ ಈ ಥರ. ನೆಕ್ಸ್ಟು ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆ, ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಗಸೆ ಬೀಜ. ಅಗಸೆ ಬೀಜ ಅಂತ ಕೇಳಿ ಸಿಗುತ್ತೆ ಅಂಗಡೀಲಿ. ಅದರಿಂದ ಬಹಳ ಅಂದರೆ ಭಾಳ ಹೆಲ್ತ್ ಬೆನಿಫಿಟ್ ಇದೆ ಅಗಸೆ ಬೀಜ ತಿನ್ನೋದ್ರಿಂದ. ಸೊ ಇದು ನಮ್ಮ ಹೇರ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವಾಗ ಮೂರನ್ನು ನಾನು ಇವಾಗ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಹುರ್ಕೊಳ್ಳೋದಲ್ಲ, ಸ್ವಲ್ಪ ಬಿಸಿ ಇದ್ದರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಇವಾಗ ಬಿಸಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಮೆಂತೆನ ಹಾಕ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಹುರ್ಕೊಳ್ಳಿ. ನಾನು ಚಿಕ್ಕದ್ರಲ್ಲಿ ಮಾಡ್ತಾಯಿದ್ದೀನಲ್ವ, ಸಾಕಾಗುತ್ತೆ. ಒಗ್ಗರಣೆ ಹಾಕೋದ್ರಲ್ಲಿ ಹುರಿತಾ ಇದ್ದೀನಿ, ಅದಕ್ಕೆ ಅದು ಬಿದ್ದು ಬಿದ್ದು ಹೋಗ್ತೈತೆ. ಸೊ ನೋಡಿ, ಇಷ್ಟಾಗಿದೆ ಇವಾಗ ಸಾಕು. ನೆಕ್ಸ್ಟು ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ಓಹೋ, ಚಟಪಟ ಅಂತಿದೆ, ಸಾಕು ಸಾಕಿದು. ಇದನ್ನು ಕೂಡ ಇದಕ್ಕೇ ಹಾಕ್ತಿದ್ದೀನಿ. ನೆಕ್ಸ್ಟು ಸಾಸಿವೆ, ಇದನ್ನು ಕೂಡ ಇದಕ್ಕೇ ಹಾಕಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಫಸ್ಟ್ ಇದನ್ನು ಪೌಡ್ರ್ ಮಾಡಿಬಿಡೋಣ. ಇಲ್ಲಿ ನೋಡಿ, ಈ ರೀತಿಯಾಗಿ ಪೌಡ್ರ್ ಆದಮೇಲೆ ಸೊ ಇದಕ್ಕೆ ಇವಾಗ ಮೆಣಸಿನ್ಕಾಯಿನೆಲ್ಲನೂ ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಉಪ್ಪು. ಇದನ್ನ ಇವಾಗ ತರಿತರಿಯಾಗಿ ರುಬ್ಕೊಂಡ್ಬಿಡೋಣ. ಇಲ್ಲಿ ನೋಡಿ, ಇಷ್ಟು ತರಿತರಿಯಾಗಿ ರುಬ್ಬಿಟ್ಟಿರೋದು. ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ್ದೀನಿ, ಏನಾಗಲ್ಲ. ಇದನ್ನು ಇವಾಗ ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ನೋಡಿ, ಇವಾಗ ಹಾಕಿದ್ದೀನಿ. ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಇವಾಗ. ಸೊ ನೆಕ್ಸ್ಟ್ ಇದಕ್ಕೆ ಇವಾಗ ಒಗ್ಗರಣೆ ಮಾಡಬೇಕಲ್ವ. ಸೊ ಒಗ್ಗರಣೆಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ರಿ, ಸ್ವಲ್ಪ ಜಾಸ್ತಿ ಅಂದರೆ ಜಾಸ್ತಿನೂ ಬೇಡ, ಇಲ್ಲ ಕಮ್ಮಿನೂ ಬೇಡ, ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಸಿಡಿಲಿ. ನೆಕ್ಸ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಒಂದು ಇಡಿಯಷ್ಟು ಸಿಪ್ಪೆ ಸಮೇತ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಈ ಒಗ್ಗರಣೆಗೆ ಹಾಕಿ. ಹಾಕ್ಬಿಟ್ಟು ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ. ಇದಕ್ಕೂ ಸ್ವಲ್ಪ ಹಾಕಿ ಇದನ್ನು ಗಾಜಿನ ಒಂದು ಕಂಟೈನರ್ ಒಳಗೇ ಇಡಬೇಕು. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಇದ್ರೊಳಗೆ ಒಳಗೆ ಹಾಕಿಟ್ರೆ ಭಾಳ ದಿನಗಳವರೆಗೆ ಬರುತ್ತೆ. ಮತ್ತು ಇದನ್ನು 3 ದಿನಗಟ್ಟಲೆ ಬಿಸಿಲಲ್ಲಿ ಇಡಬೇಕು, ಆವಾಗಲೇ ರುಚಿ ಜಾಸ್ತಿ. ಬಟ್ಟೆ ಹಾಕಿ ಕಟ್ಟಿ ಬಿಸಿಲಲ್ಲಿಡಬೇಕು, ಭಾಳ ರುಚಿ ಇರುತ್ತೆ. ಕಟ್ ಮಾಡಿ.
ಇದನ್ನು ಮುಚ್ಚಳ ಹಾಕಿ ಮುಚ್ಚೋದು ಬೇಡ, ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಈ ರೀತಿಯಾಗಿ ಕಟ್ಟಬೇಕು. ತುಂಬ ಟೈಟಾಗಿ ಕಟ್ಟಬೇಕು. ಇದನ್ನು 3 ದಿನಗಟ್ಟಲೆ ನಾವು ಬಿಸಿಲಲ್ಲಿ ಇಡಬೇಕು. ಇದಕ್ಕೆ ನಿಂಬೆಹಣ್ಣಾಗಿರಲಿ ಅಥವಾ ವಿನಿಗರ್ ಆಗಿರಲಿ ಹಾಕೋದೇನು ಬೇಡ, ಹುಣಸೆ ರಸ ಆ ಥರ ಎಲ್ಲ ಹಾಕೋದು ಬೇಡ. 3 ದಿನ ಇಟ್ಟು ನೋಡಿ ನೀವು, ಅದೇ ಹುಳಿ ಬಂದಿರುತ್ತೆ ಮತ್ತು ಉಪ್ಪು ಖಾರ ಎಲ್ಲ ಹದವಾಗಿ ಭಾಳ ರುಚಿಯಾಗಿರುತ್ತೆ. ಸೊ ನೀವು ಹಾಗೆ ತಿನ್ಬೋದು. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ರೊಟ್ಟಿ ಜೊತೆಗೆ ತಿಂದ್ರಂತೂ ಭಾಳ ಅದ್ಭುತವಾದಂಥ ಒಂದು ಟೇಸ್ಟನ್ನೇ ಕೊಡುತ್ತೆ. ಸೊ ಕರಿಂಡಿ ಸಿಂಪಲಾಗಿ ಮಾಡಿರೋ ಅಂಥದ್ದು, ಟೇಸ್ಟ್ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಇದನ್ನೊಂದು 3 ದಿನ ನೋಡಿ ಈ ರೀತಿ ಕಟ್ಟಿಬಿಟ್ಟು ಕಾಂಪೌಂಡ್ ಮೇಲೆ ಇಡ್ತಿದ್ದೀನಿ. 3 ದಿನ ಬಿಟ್ಕೊಂಡು ನೋಡೋದಂತೂ ಟೇಸ್ಟ್ ಭಾಳ ಚೆನ್ನಾಗಿರುತ್ತೆ. 3 ದಿನದ ತನಕ ಇದನ್ನು ಓಪನ್ ಮಾಡಿಬಿಡ್ರಿ, ಹಾಗೇನೆ ಇಟ್ಬಿಟ್ರಿ. ನಾನು ಈ ರೀತಿಯಾಗಿ ಕಾಂಪೌಂಡ್ ಮೇಲೆ ಇಡ್ತಾಯಿದ್ದೀನಿ. ಈ ಬಿಸಿಲಿಗಂತೂ ಭಾಳ ಚೆನ್ನಾಗಿರುತ್ತೆ. ಸೊ 3 ದಿನ ಆದಮೇಲೆ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ಕೂಡ ನಿಮ್ಮ ಚಾನಲ್ಗೆ ಬರುತ್ತೆ. ಸೊ ಮುಂದಿನ ಒಂದು ಲಾಗಲ್ಲಿ ಮುಂದಿನ ಒಂದು ವಿಶೇಷವಾದ ಒಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. Take care.